ಬಹುದಿನಗಳಿಂದ ಕಾದು ಕುಳಿತ ದೇಶದ ಎಲ್ಲ ರೈತರಿಗೆ ಕೇಂದ್ರದ ಮೋದಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಕೊನೆಗೂ ರೈತರ ಖಾತೆಗಳಿಗೆ ಪ್ರಧಾನಮಂತ್ರಿ Kisan ಸಮ್ಮಾನ್ ಯೋಜನೆಯ ಹಣ ಬಿಡುಗಡೆ. ದೇಶದ ಅನ್ನದಾತ ರೈತರ ಖಾತೆಗಳಿಗೆ ಪ್ರತಿ ವರ್ಷಕ್ಕೆ 6,000 ರೂಪಾಯಿಗಳಂತೆ ಪ್ರತಿ 4 ತಿಂಗಳಿಗೊಮ್ಮೆ 2,000 ರೂಪಾಯಿ ಹಣ ನೀಡುವ ಮಹತ್ವದ ಯೋಜನೆಯಾದ ಪ್ರಧಾನಮಂತ್ರಿ Kisan ಸಮ್ಮಾನ್ ಯೋಜನೆ ಬಿಡುಗಡೆ ಮಾಡಲಾಗಿದೆ. ರೈತರು ಈಗಲೇ ತಮ್ಮ ಬ್ಯಾಂಕ್ ಖಾತೆಯನ್ನು ಚೆಕ್ ಮಾಡಿಕೊಳ್ಳಬಹುದು ಮತ್ತು ಈ ಬಾರಿ ಇಂತಹ ರೈತರ ಖಾತೆಗಳಿಗೆ ಹಣ ಜಮಾ ಆಗಲ್ಲ. ಹೌದು, ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಇಡೀ ದೇಶದ ಎಲ್ಲ ಪ್ರಧಾನಮಂತ್ರಿ Kisan ಸಮ್ಮಾನ್ ಯೋಜನೆಯ ಫಲಾನುಭವಿಗಳಿಗೆ 20ನೇ ಕಂತಿನ ಹಣ ಬಿಡುಗಡೆ ಮಾಡಲಾಗಿದೆ. ಬನ್ನಿ, ಇಷ್ಟಕ್ಕೂ ಎಂತಹ ರೈತರ ಖಾತೆಗಳಿಗೆ ಮಾತ್ರ ಹಣ ಜಮಾ ಆಗಿದೆ, ಎಂತಹ ರೈತರ ಖಾತೆಗಳಿಗೆ ಹಣ ಜಮಾ ಆಗಲ್ಲ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿತ್ತು. ನೀವು ಕೂಡ ರೈತರಾಗಿದ್ದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ಆಗಸ್ಟ್ 2, 2025ರಂದು ಶನಿವಾರ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ನಡೆಯುವ ವಿಶೇಷ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಕಂತಿನ ಹಣ ಬಿಡುಗಡೆ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರವು 9.7 ಕೋಟಿಗೂ ಹೆಚ್ಚು ರೈತರ ಖಾತೆಗೆ ಪ್ರತಿ ರೈತರಿಗೆ 2,000 ರೂಪಾಯಿ ಮೊತ್ತದ ಹಣ ನೇರವಾಗಿ ಜಮೆ ಮಾಡಲಿದೆ. ಈ ಮೂಲಕ Kisan ಯೋಜನೆಯ 20ನೇ ಕಂತು ಫಲಾನುಭವಿಗಳಿಗೆ ತಲುಪಲಿದೆ. ಧ್ವನಿ ಸಂದೇಶದ ಮೂಲಕ ಮಾಹಿತಿ. PM Kisan ಯೋಜನೆಯ ಅಧಿಕೃತ ಖಾತೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ನೀಡಿರುವ ಮಾಹಿತಿಯ ಪ್ರಕಾರ ಇನ್ಮುಂದೆ ಕಾಯುವ ಅಗತ್ಯವಿಲ್ಲ. PM Kisan ಯೋಜನೆಯ 20ನೇ ಕಂತಿನ ಹಣ ನೇರವಾಗಿ ನಿಮ್ಮ ಖಾತೆಗೆ ಆಗಸ್ಟ್ 2ರಂದು ವರ್ಗಾಯಿಸಲಾಗುವುದು. ಈ ಸಂದೇಶದ ಮೂಲಕ ರೈತರಿಗೆ ಖಾತೆಯಲ್ಲಿ ಹಣ ಜಮೆಯಾದ ಕುರಿತು ಧ್ವನಿ ಸಂದೇಶದ ಮೂಲಕವೂ ಮಾಹಿತಿ ಲಭ್ಯವಾಗಲಿದೆ. ಫೆಬ್ರವರಿಯಲ್ಲಿ 19ನೇ ಕಂತು ನೀಡಲಾಗಿತ್ತು. ಇದಕ್ಕೂ ಮೊದಲು ಫೆಬ್ರವರಿ 2025ರಲ್ಲಿ ಯೋಜನೆಯ 19ನೇ ಕಂತಿನ ಹಣವನ್ನು ಫಲಾನುಭವಿಗಳಿಗೆ ನೀಡಲಾಗಿತ್ತು. ಈಗ 20ನೇ ಕಂತು ಬಿಡುಗಡೆಗೆ ಸಿದ್ಧತೆ ನಡೆಯುತ್ತಿದೆ. eKYC ಕಡ್ಡಾಯ. ಯೋಜನೆಯ ಮುಂದಿನ ಕಂತು ತಪ್ಪದಂತೆ ಪಡೆಯಲು ಎಲ್ಲ ರೈತರು ತಮ್ಮ eKYC ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕು. ಈ ಪ್ರಕ್ರಿಯೆ ಇಲ್ಲದೆ ಫಲಾನುಭವಿ ಪಟ್ಟಿಯಿಂದ ನಿಮ್ಮ ಹೆಸರು ತೆಗೆದುಹಾಕಲಾಗುವ ಸಾಧ್ಯತೆ ಇದೆ. eKYC ಪೂರ್ಣಗೊಳಿಸುವ 3 ವಿಧಾನಗಳು: OTP ಆಧಾರಿತ eKYC, biometric eKYC, ಮುಖದ ದೃಢೀಕರಣ. ಕೇಂದ್ರ ಕೃಷಿ ಸಚಿವಾಲಯದ ಪ್ರಕಾರ PM Kisan ಯೋಜನೆಯ ಅಡಿಯಲ್ಲಿ ಪಾವತಿ ಆಧಾರ್ ಆಧಾರಿತವಾಗಿದ್ದು, eKYC ಜೊತೆಗೆ ಭೂಮಿಯ ದಾಖಲೆಗಳ ಪರಿಶೀಲನೆಯು ಕಡ್ಡಾಯವಾಗಿದೆ. ಈ ಕ್ರಮಗಳನ್ನು ಪೂರ್ಣಗೊಳಿಸದ ರೈತರಿಗೆ ತಾತ್ಕಾಲಿಕವಾಗಿ ಸೌಲಭ್ಯ ನಿಲ್ಲಿಸಲಾಗುತ್ತದೆ. ಆದಾಗ್ಯೂ ಇವುಗಳನ್ನು ಪೂರೈಸಿದ ಬಳಿಕ ಬಾಕಿ ಕಂತುಗಳೊಂದಿಗೆ ಹಣ ಪಾವತಿಯಾಗಲಿದೆ.